ನಿನ್ನ ಹೆಸರು ಹೇಳಪ್ಪ ಸಾಕು.
ನಡ್ಸಕಾಲಿ ಏನಿದೆ?
మరి నువ్వు జోడుకున్నా లేదా పిలిచిపోయి పిలిచింటారు బా. నువ్వు ఉన్నా లేదా ఎప్పుడు తండ్రి వేండా?
నువ్వులే.
ದೆವ್ವ ಬಂದಿತ್ತ ಅವ್ರ ಮೇಲೆ?
ಹಾಂ, 6 ಮಂದಿ.
ಎಷ್ಟು ಬಂದಿದ್ವು? 6 ಬಂದಿತ್ತು. ಓಕೆ, ಎಲ್ಲ ಗಂಡಸ ಹೆಂಗಸ?
ಎಲ್ಲ ಗಂಡಸು.
ಎಲ್ಲ ಗಂಡಸ್ರೆ. ಇವಾಗ ತೆಲುಗುಲ್ಲಿ ಹೇಳಿ
ಇನ್ನೊಬ್ರು ಯಾರದಾರ? ಇನ್ನೊಬ್ರು ಯಾರದಾರ ಹೇಳ ಹೇಳ. ಹಂಗ ಹೋಗಿ ಇನ್ನೊಂದು. ಹಾ, ಇನ್ನೊಂದು.
ಅವರಿಗೆ ಈ ನಾವು ಯೂಶ್ವಲ್ ಆಗಿ ಬರೀ ಒಂದು ಕೂದಲು ಕಿತ್ತರೆ ನಮಗೆ ತಡ್ಕೊಳಕ್ಕಾಗೋದಿಲ್ಲ ಬುಡದ ಸಮೇತ. ಅದನ್ನು 6 ಸಾರಿ ಕಿತ್ತರು, ಮೀನ್ಸ್ ಆ ಕೂದಲು ಕಿತ್ತು ನಿಂಬೆಹಣ್ಣು ಜೊತೆಗೆ ಅವ್ರದ್ದೇನೋ ಪದ್ಧತಿಗಳಿರತ್ತೆ.
ಹೋದ ಮ್ಯಾಗ ಹೋಮವ ಮಾರಿ ನೋಡ್ಲಿಲ್ಲ, ಮ್ಯಾಗ ಹೋದವ ಬರ ಅಸ್ತಿ ಅಸ್ತಿ. ಈಗ ಮನೆಗೆ ಹೋದ್ರ ಅಸ್ತಿ ಕೊಡ್ಸಲ್ಲ. ಈಗ ಲಕ್ಷ್ಮಣ್ ಹೋದ.
ಸ್ನೇಹಿತರೆ, ನಾನು ಬಂದಿದ್ದೀನಿ ಕಾಳಿಕಾದೇವಿ ದೇವಸ್ಥಾನ, ಭಕ್ತರಹಳ್ಳಿ, ತ್ರಿಶೂಲ ಪವಾಡ ಅಂತ ಹೇಳಿ. ಅಮಾವಾಸ್ಯೆಗೆ ಬಂದಿದ್ದೀನಿ. ಇಲ್ಲಿ ಅಮಾವಾಸ್ಯೆಗೆ ಸಾವಿರಾರು ಜನ ಬರ್ತಾರೆ. ಅಮಾವಾಸ್ಯೆ ಹುಣ್ಣಿಮೆಗೆ ಪ್ರತಿನಿತ್ಯನೂ ಬರ್ತಾರೆ. ಇಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿ ವಿಶೇಷ ಇಲ್ಲಿ ಕಾಳಿಕಾದೇವಿ ತ್ರಿಶೂಲ ಏನಿರತ್ತೆ, ಆ ತ್ರಿಶೂಲವನ್ನು ಕೈಯಲ್ಲಿಟ್ಕೊಂಡ್ರೆ ಅವರಿಗೆ ಯಾರೇ ಸಮಸ್ಯೆ ಮಾಡಿದ್ರು, ಸಮಸ್ಯೆ in the sense black magic ಅಂತ ಏನು ಹೇಳ್ತೀವಿ, ಮಾಟ ಮಂತ್ರ ಏನು ಹೇಳ್ತೀವಿ, ವಾಮಾಚಾರ ಏನು ಹೇಳ್ತೀವಿ, ಅವರ ಒಂದು ಚಿತ್ರಣ ಅವ್ರ ಮುಂದೆ ಬರತ್ತೆ. ಯಾರು ಮಾಡಿಸಿದ್ದಾರೆ, ಯಾರ ಕಡೆಯಿಂದ ಆಗಿದೆ, ಸಂಬಂಧಿಕರಲ್ಲಿ ಮಾಡಿದಾರಾ, ಸ್ನೇಹಿತರಲ್ಲಿ ಮಾಡಿದಾರಾ, ಇದೆಲ್ಲ ಪ್ರತಿಯೊಂದು ಕಾಣಿಸುತ್ತೆ. ಆಮೇಲೆ ಇಲ್ಲಿ ನಾನು ಪ್ರತಿ ಸಾರಿ ತೋರಿಸ್ದಂಗೆ ಗಾಳಿಗಳಿಗೆ, ದೆವ್ವಭೂತಗಳ ಸಮಸ್ಯೆಗೆ ಬಹಳ ವಿಶೇಷ ಇಲ್ಲಿ. ಆ ತ್ರಿಶೂಲ ಅವ್ರ ಕೈ ಕೊಟ್ಟಿದ ತಕ್ಷಣ ಅವ್ರಿಗಿರ್ತಕ್ಕಂಥ ದೆವ್ವಭೂತಗಳು ಸಹ ಅವ್ರಿಗೆ ಅವ್ರ ಮೇಲೆ ಬಂದ್ಬಿಡತ್ತೆ. ತುಂಬ ಕಡೆ ದೇವಸ್ಥಾನದಲ್ಲಿ ಒಂದಿದೆ ಅಂತ ಹೇಳಿ ಸುಮ್ಮನೆ ತಿಂಗ್ಳಾನ್ಗಟ್ಲೆ ಟೈಮ್ ತೊಗೊಂಡು ಕ್ಯೂರ್ ಮಾಡಿ ಕಳಿಸ್ತೀನಿ ಅಂತ ಹೇಳಿ ಕಳಿಸ್ತಾರೆ. ಬಟ್ ಒಂದಲ್ಲ, ತುಂಬ ಇರತ್ತೆ. ಇಲ್ಲೊಂದು ಇನ್ಸಿಡೆಂಟ್ ಇವಾಗ ನಾನು ತೋರಿಸ್ತೀನಿ ನಿಮಗೆ. 6 ಜನ ಬಂದಿದ್ದಾರೆ ಅವ್ರ ಮೇಲೆ. 6 ಜನನ್ನು ಕ್ಲಿಯರ್ ಮಾಡಿ ಒಳಗಡೆ ಕೂರಿಸಿದ್ದಾರೆ. ಬನ್ನಿ, ಅವ್ರ ಕಥೆಯನ್ನು ಕೇಳ್ತಾ ಹೋಗೋಣ. ಆದರೂ ಕೂಡ ಇಲ್ಲಿ ನಡೆಯುವಂಥ ಏನು ವಿಶೇಷ ಆಚರಣೆಗಳಿರತ್ತೆ, ಇಲ್ಲಿ ವಿಶೇಷ ಏನಿರತ್ತೆ, ಆ ಪರಿಸ್ಥಿತಿಗಳನ್ನ ನೋಡಿದ್ರೆ ಹೌದಪ್ಪ ಇದೆಲ್ಲ ಇದೆ ಅಂತ ಹೇಳಿ ನಮಗೂ ಕೂಡ ಮನವರಿಕೆ ಆಗ್ಬಿಡತ್ತೆ, ಅಷ್ಟೊಂದು ನಂಬಿಕೆ ಬಂದ್ಬಿಡತ್ತೆ. ಬನ್ನಿ, ನಾನು ಆಮೇಲೆ ಇಲ್ಲೊಬ್ರಿಗೆ ಬಂದಿತ್ತು 6 ಜನ ಅಂತ ಏನು ಹೇಳಿದೆ, ಅವರಿಗೆ ಈ ನಾವು ಯೂಶ್ವಲ್ ಆಗಿ ಬರೀ ಒಂದು ಕೂದಲು ಕಿತ್ತರೆ ನಮಗೆ ತಡ್ಕೊಳಕ್ಕಾಗೋದಿಲ್ಲ ಬುಡದ ಸಮೇತ. ಅದನ್ನು 6 ಸಾರಿ ಕಿತ್ತರು, ಮೀನ್ಸ್ ಆ ಕೂದಲು ಕಿತ್ತು ನಿಂಬೆಹಣ್ಣು ಜೊತೆಗೆ ಅವ್ರದ್ದೇನೋ ಪದ್ಧತಿಗಳಿರತ್ತೆ, ಮಂತ್ರಗಳಿರತ್ತೆ, ಅದನ್ನು ಮತ್ತೆ ತ್ರಿಶೂಲ ಜೊತೆಗೆ ಆ ಹೋಮದ ಕುಂಡದೊಳಗೆ ಹಾಕುವಂಥದ್ದು, ಅಲ್ಲಿ ಕಂಪ್ಲೀಟಾಗಿ ಅದರಿಂದ ಬಿಡುಗಡೆ ಕೊಡಲಿಕ್ಕೆ. ಸೊ ಆ ಥರ ಕಿತ್ತರೂ ಕೂಡ ಅವ್ರಿಗೆ ಅದ್ರ ಫೀಲೇ ಇಲ್ಲ, ಅದ್ರ ಮೇಲೆ ಸೆನ್ಸೇ ಇಲ್ಲ. ಬಹಳ ಒಂಥರ ವಿಚಿತ್ರ ವಿಶೇಷ.
ಮತ್ತೆ ಯಾರು ಹೇಳ ಹೇಳ ಹೇಳ.
ಮನೆಗೆ ಬಾಡಿಗಿದ್ದಾವಲ್ಲ, ಅಲ್ಲಿದ್ದಾವ ನಾನು.
ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ದುರ್ಗಾ.
ಯಾಕೆ ಬಂದಿಪ್ಪ? ನಿನ್ಗೇನು ಕಡಿಮೆ ಆತ?
ನಮ್ಮ ಮನೆಗೆ ಯಾಕೆ ಬಂದಿದ್ದಾರ ಅವರ?
ನಿಮ್ಮ ತಮ್ಮ ಇಟ್ಟನಲ್ಲ ಬಾಡಿಗೆ?
ತಮ್ಮ ಇಟ್ರ ಅವ್ ಬಂದಿರ ಅಂದ್ರೆ ಇರ್ಕೆ ನೀವ.
ಮತ್ತೆ ಮನೆ ಇತ್ತಂದ್ರೆ ಮರ ಇರೋದಲ್ಲ.
ಅವ ಹಂಗೆ ಬಿಟ್ಟು ಹೋಗ್ಯಾನವರ, ಅದಕ್ಕೆ ಹಂಗೆ ಓಡೋಗ್ಯಾನವ. ಇವ್ರು ಹಾಕಿದಾರ ಅಲ್ಲಿ ಹೋಗಿ.
ಆಯ್ತು ಹೋಗಿ.
ಅದನ್ನ ಮೊದಲು ಬಿಡಿಸಿರಿ ಅವನ.
ಎಲ್ಲ ಬಿಡು, ಅದನ್ನ ಕೂದ್ಲನ್ನ ಕಿತ್ಕೊಂಡಂಗೀಗ.
ಇವಾಗ ಬಂದು ಅವ್ರ ಮೇಲೆ ದೆವ್ವ ಬಂದಿತ್ತ ಅವ್ರ ಮೇಲೆ?
ಹಾಂ.
ಎಷ್ಟು ಬಂದಿದ್ವು?
6 ಮಂದಿ.
6 ಬಂದಿತ್ತು. ಓಕೆ, ಎಲ್ಲ ಗಂಡಸ ಹೆಂಗಸ?
ಎಲ್ಲ ಗಂಡಸ.
ಎಲ್ಲ ಗಂಡಸ್ರೆ. ಇವಾಗ ತೆಲುಗುಲ್ ಹೇಳ್ತಾ ಇದ್ರು, ಅದಕ್ಕೋಸ್ಕರ ನನಗೇನು ಅರ್ಥ ಆಗ್ಲಿಲ್ಲ. ನೀವು ಕೇಳ್ತಾ ಇದ್ರಿ, ನೀವು ಅವ್ರಿಗೇನಾಗ್ಬೇಕು?
ತಮ್ಮ.
ತಮ್ಮನಾ? Okay okay.
ಯಾರು ಬಾ? ಏನು ಗೊತ್ತು ಬಾ?
ನಿಮಗೆ ಅವರೆಲ್ಲ ಗೊತ್ತಿರೋಂಥವ್ರ ಈ 6 ಜನ?
ಗೊತ್ತು. ಆದ್ರೆ ಇಬ್ಬರು ಗೊತ್ತ, ಒಬ್ಬ ಗೊತ್ತಿರ್ಲಿ. 5 ಮಂದಿ ಗೊತ್ತಿದ್ದವರು.
5 ಮಂದಿ ಗೊತ್ತಿತ್ತು.
ಗೊತ್ತಿದ್ರು ಅಂದ್ರೆ ನಮ್ಮ ಮಾಮಾರ್ದು, ದೊಡ್ಡ ಮಾಮಾರೊಬ್ರು, ಬಾಜು ಮನೆಯವ್ರು 3 ಮಂದಿ.
ಹಾ ಹಾ ಅಂದ್ರೆ ಎಲ್ಲ ತೀರೋಗಿರೋರೆ?
ಎಲ್ಲ ತೀರೋದು.
ಎಷ್ಟು ವರ್ಷದಲ್ಲಿ ತೀರೋಗಿರೋರು?
ಇರೋದು ಒಂದು 4-5 ವರ್ಷ.
4-5 ವರ್ಷದ ಮೇಲೆ. ಏನ್
ಒಂದಿಬ್ರು ಒಂದ್ 3 ವರ್ಷ ಆಯ್ತು.
ಹಾ ಹಾ
ಉಳ್ಕಿದವರು ಒಂದು 4-5 ವರ್ಷ ಮ್ಯಾಗ.
ಏನ್ ಸಮಸ್ಯೆ ಆಗ್ತಾ ಇತ್ತು ಅವ್ರಿಗೆ?
ಏನ್ ಬಸ್ತಿ ಬಾ? ಮನ್ಯಾಗ ಭಾಳ ತ್ರಾಸ. ಕಾಲಾಗ ಗುಳಿ ಐತೆ, ಏನು ಗುಳಿಗೆ.
ಬನ್ನಿ ಈ ಕಡೆ ಬನ್ನಿ, ಹಂಗೆ ಮಾತಾಡಿಸ್ತೀನಿ. ಬನ್ನಿ ಈ ಕಡೆ, ಅವ್ರ ಪಕ್ಕಕ್ಕೆ ಬನ್ನಿ.
ಗುಳಿ ಆಗ್ಯಾರಿ.
ಗೂಳಿ ಅಂದ್ರೆ?
ಅವು ಒಂಥರ ಇವಾಗ ಇರ್ತಾರೆ, ಗಂಟು ಗಂಟು.
2 ಸಲ ಆಪರೇಷನ್ ಮಾಡ್ಸೇನ್ರಿ.
3 ವರ್ಷ ಸಲ.
ಗಂಟು.
2 ಸಲ ಆಪರೇಷನ್ ಮಾಡ್ಸೇನ್ರಿ.
2 ಸಲ ಮಾಡ್ಸೈತ್ರಿ.
ಒಂದ್ ನಿಮಿಷ ಬರ್ತೀನಿ ನಿಮ್ಮ ಹತ್ರ.
ಇಷ್ಟ ಐತ್ರಿ. ಇಷ್ಟೋಗಿ ಇಷ್ಟ ಆತ್, ಇಷ್ಟ ಆತ್, ಇಷ್ಟು ದಪ್ಪ ಆತ್ರಿ. ಕೆಂಸಿ ಒಳಗ ತಿಂಗಳು ಏನ್ ಹಾಕಿ ಆಪರೇಷನ್ ಮಾಡ್ಸಿದ್ದೆ ರೀ. ಆಪರೇಷನ್ ಮಾಡ್ಸೇನ್ರಿ.
ఇంకా ఎవరు ఉండ్రు సాప్ ఇంకా? అది ఇడు నాకు. ఇంకా ఎవరు ఉండ్రు సాపు? సాపు ఇంకో ఎవరు ఉండ్రా?
ಈಗ ಆಪರೇಷನ್ ಮಾಡಿಸಿದ್ರು ಮತ್ತೆ ಮತ್ತೆ ಬರ್ತಾ ಇದ್ವು.
ಈಗ 2 ಸಲ ಫಸ್ಟ್ ಆಪರೇಷನ್ ಮಾಡ್ಸಿದ್ರಿ. ಸಣ್ಣ ಇತ್ತು ಹೋಗಿ ಆಪರೇಷನ್ ಮಾಡ್ತೀವಿ. ಮತ್ತೆ ಅದು ದಪ್ಪ ಆತ್ರಿ. ಅದು ದಪ್ಪ ಆದ ಮತ್ತೆ ಇದೇನಂತ ಮತ್ತೆ ಹುಬ್ಳಿ ಕೆಂಸ ಒಳಗ ಮಾಡ್ಸಿದ್ರಿ. ಮತ್ತೆ ಅದ್ರ ಬಿಟ್ಟು ಮತ್ತೊಂದ್ 2-3 ತಿಂಗಳು ಮತ್ತೆ ಚಲೋ ಆತ್ರಿ.
ಏನ್ ನಡಸೆ ಏನಿದೆ?
నువ్వు జోడుకుని వెళ్తా పిలిచా.
నువ్వు
నువ్వు ఉండాలి కూడా తండ్రి.
వయసు అయిందా కనిపించింది నీ వండుకుంటావా కొడుకు? ఏ నువ్వు అత్త నువ్వు దప్పు
అయ్యా.
కూర్చున్న మూల కూర్చున్న ఉత్త కూర్చుని నువ్వు ಹೆಚ್ಚಿಗೆ ದಿಮಾಕ್ చేత నువ్వు.
అన్నా.
ಹಿಂಗಾಗಿ ಮತ್ತೊಂದ್ ಸಲ ಎರಡು ಸಲ ಕೆಂಶಿ ಒಳಗೆ ಮಾಡಿದ್ವಿ, ಒಂದ್ಸಲ ಸುಳ್ಳಿ ಧಾರವಾಡ ಸುಳ್ಳ್ಯಾಗ ಮಾಡ್ಸಿವಿ.
ಹಾ ಹಾ ಹಾ
ಮತ್ತೆ ಇಲ್ಲಿ ಬೆಂಗಳೂರಾಗ ಒಂದ್ಸಲ ಬಂದು ತೋರ್ಸ್ಕೊಂಡು ಹೋಗ್ಯಾರ. ಅವರು ಅದ ಹೇಳಿದ್ರು, ಇದು ಏನೋ ಮೈ ತುಂಬ ತೊಗೊಂಡ್ರಿ ಅಂತ ಹೇಳಿದ್ರು. ಆಮೇಲೆ ಲಾಸ್ಟಿಗೆ ಇಲ್ಲಿ ಬಂದಾಗ ಗೊತ್ತಾತ್ರಿ ಅದು.
ಇಲ್ಲಿಗೆ ಯಾವಾಗ ಬಂದಿದ್ರಿ?
ಈ ಮೂರನೇ ಅಮಾವಾಸ್ಯೆ.
ಮೂರನೇ ಅಮಾವಾಸ್ಯೆ.
ಮೂರನೇ ಅಮಾವಾಸ್ಯೆ.
ಸೊ ಇವಾಗ ಮೂರನೇ ಅಮಾವಾಸ್ಯೆನಲ್ಲಿ, ಈ ಅಮಾವಾಸ್ಯೆನಲ್ಲಿ ಇವತ್ತು 6 ಜನ ಬಂದಿದ್ರು.
ಹೋದ್ ಸಲ ಒಂದ್ ಇಬ್ಬರು ಅಷ್ಟೇ ಬಂದಿದ್ರಂತೆ, ನಾ ಬಂದಿದ್ದಿಲ್ಲ. ಅದಕ್ಕೆ ಅದು ನೋಡೋಣ ಅಂತ ನಾನು ಮುದ್ದಮ್ಮ ಈ ಅಮಾವಾಸ್ಯೆಗೆ ಬಂದಿದ್ದೇನೆ.
Okay okay okay.
ಇವತ್ತು 6 ಮಂದಿ ಹೊರಗೆ ಬಿದ್ದಾರೆ.
6 ಮಂದಿ ಹೋಗಿದ್ದಾರೆ. ಇಲ್ಲಿಗೆ ಬಂದ ಮೇಲೆ 3 ಅಮಾವಾಸ್ಯೆಯಿಂದ ಕಾಳಿಕಾದೇವಿ ದೇವಸ್ಥಾನ.
ಯಾರು ಕೇಳಿದ್ರು ಚಲೋ ಐತಿ.
ಇವು 3 ಅಮಾವಾಸ್ಯೆಯಿಂದ ಅವ್ರಿಗೆ ಏನ್ ಗಂಟುಗಳಾಗ್ತಾ ಇತ್ತು, ಏನು ನೋವು ಕಡಿಮೆ ಆಗಿದೆ, ವಾಸಿ ಅನ್ನಿಸ್ತಾ ಇದೆ.
ಸ್ವಲ್ಪ ನೋವು ಕಡಿಮೆ ಆಗಿದೆ. ವಾಸಿ ಅನಿಸ್ತದೆ, ಹಂಗಾಗಿ ಬರ್ತಿದ್ದಾರೆ.
ಆಮೇಲೆ ಈ ತ್ರಿಶೂಲ, ಇಲ್ಲಿ ತ್ರಿಶೂಲ ಪವಾಡ ಅಂತ ಹೇಳಿದ್ರೆ ವಿಶೇಷ. ತ್ರಿಶೂಲ ಇಟ್ಕೊಂಡಾಗ ಮೈ ಮೇಲೆ ಏನೇ ಇದ್ರು ಬಂದ್ಬಿಡತ್ತೆ.
ಬಂದ್ಬಿಡ್ತದೆ. ಅದೇನಿದೆ ಅದೇನೇ ಇದೆಲ್ಲ ಯಾರ್ಯಾರು ಅದಾರ ಏನೇನಿಲ್ಲ ಅಂತ ಎಲ್ಲ ಮಕ್ಕಳು ಕಣ್ಣು
ಅಮ್ಮನ್ ತ್ರಿಶೂಲ ಇಟ್ಕೊಂಡಾಗ ಇಲ್ಲ ಯಾರೇ ಮಾಟ ಮಂತ್ರ ಇದ್ರು ಕಾಣಿಸ್ಬಿಡತ್ತೆ.
ಸ್ವಚ್ಛ ಸ್ವಚ್ಛ ಕಟ್ಟಿಂದದೆ ಇನ್ನು ಸುಳ್ಳು ಸಪ್ಪೆ ಕಟ್ಟಿಂದದೆ.
ಇಲ್ಲೂ ಕೊಚ್ಚ ಬೇಕ ನಾವು
ಅವು వచ్చేసాక ఇంట్లో కాసే కనಲ್ಲ.
ನಮ್ಮ
ಸಪ್ಪ ಇಂಕ ಸಪ್ಪ ಔಸ್ ಇಂಕ
ఇంట్లో ఉన్నా నేను.
ಇಂಟರ್ವ್ಯೂ ನಾವು
అవు
ಯಾವ
ನೋಡ್ತಾ ಇರೋಂಥ ಜನಗಳಿಗೆ ಏನು ಇಷ್ಟಪಡ್ತೀರಿ ಹೇಳಕ್ಕೆ?
ಚಲೋ ಐತಿ, ಬಂದು ಹೋಗ್ರಿ, ನಿಮ್ದು ಏನಿದ್ರು ಅರ್ಕೆ ಇದು ಮಾಡ್ಕೊಂಡು ಚಲೋ.
ಹ್ಮ್ ಹ್ಮ್ ಇವಾಗ ಅವರು ತೆಲುಗುನಲ್ಲಿ ಹೇಳ್ತಾ ಇದ್ರು, ನನ್ಗೆ ಅರ್ಥ ಆಗ್ಲಿಲ್ಲ ಒಂದಷ್ಟು.
ಏನು
ಏನ್ ಮಾತಾಡ್ತಾ ಇದ್ರು, ನೀವೇನ್ ಕೇಳ್ತಾ ಇದ್ರಿ ಹೇಳ್ಬೋದಾ ಅದೇನೋ ಒಂದಷ್ಟು?
ಅಂದ್ರೆ ಅವ್ರಿಗೆ ಎದಕ್ಕೆ ತ್ರಾಸ ಕೊಡತ್ರಿ, ಅದಕ್ಕೆ ಎಲ್ಲ ಸಮಸ್ಯೆ ಕೊಡ್ತೀವಿ ಎಲ್ಲ ಅವ್ರು ಕರ್ಕೊಂಡು ಹೋಗ್ತೀನಿ ಅಂತ ನಾದಿದ್ರು, ಬೇಡ ಅಂತ ನಾವು
ಹಾ ಹಾ, ಏನಕ್ಕೆ ಸಮಸ್ಯೆ ಕೊಡ್ತಾ ಇದ್ದೀನಿ? ಹಾ ಹಾ, ಓಕೆ. 6 ಜನ ಹತ್ರನೂ ಅದೇ ಮಾತುಕತೆ, ಅದೇ ಮಾತುಕತೆ, ಅವ್ರು ಬಿಟ್ಟು ಹೋಗಲ್ಲ.
ಅದ ಮಾತು. ಒಂದು 3 ಮಂದಿ ಅವ್ರ ಮನೆಯಾಗ ಬಾಡಿಗೆ ಅದಾರ, ಅದನ್ನ ಬಿಡ ಅಂತೇಳಿ ಅವರು ಬಿಡಿಸ್ತಾನೆ ಅಂತ ಹೇಳೇನು ಅವ್ರು ಅದಕ್ಕೆ ಹೋದ್ರು.
ಹಾ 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 ಹಾ,
ಅವರು ಅದ ಅವ್ರದ್ದು ಇದಕ್ಕೆ ಸಂಬಂಧ ಇದು ಮಾಡತ್ತಾರ, ಅದನ್ನು ಇದು ಮಾಡಿ.
ಆಗ್ಲಿ, ಒಳ್ಳೇದಾಗ್ಲಿ. ಹಾ, ನಮಸ್ಕಾರ.
వాని ఆలుకుంది వాని ఆలు సేరకట్లేదు వాని మూల గుప్ప చేసేట్లయితే
ಅದೇ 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 ಬಾ ನೀನು అప్పుడు ఉన్నోని వాని మూడు నిమిషాలు అదను
వాని మూలకం చేసేలే వాని ఇడ్సలేదా వాని ఇడ్సలే అప్పుడు ఇడ్సలే వాని కొంది పారిపోయేది ఉంది అదే పొగదండా ఇడిస్తే పారిపోతుంది అది.
వాంచి కాదు అప్పుడేమో
మీరు కూడా బిళ్ళ గిళ్ళ అందరు తిక్క బాల మీరు బిళ్ళని తిక్క బాలు చేసింది బిళ్ళని
నీకేమైంది అడగండా.
ఇప్పుడు మేమేం చేయగలం ఇప్పుడు ఏమకని
ఇడిసిపోతుంది అదే. ನಾನು చెప్పిన దానికే చెప్ప చేయద చేయదంటున్నా ఎన్నల్లదే
అదే బా ఇప్పుడు అది చెప్తాంట తెలిసి ఇప్పుడు మాకు ఎంత
మీకేం తరసిలేనే నేను నీకు తరసిలే.
మరి ఒంటిగా ఇప్పుడు.